ಕೆ.ಪಿ.ಟಿ.ಸಿ.ಎಲ್. ಮತ್ತು ಎಸ್ಕಾಂ ಗುತ್ತಿಗೆ ನೌಕರರ ರಾಜ್ಯ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಪದಾಧಿಕಾರಿಗಳೇ, ಈ ದಿನ ನಾವು ಕೆ.ಪಿ.ಟಿ.ಸಿ.ಎಲ್. ಗುತ್ತಿಗೆ ನೌಕರರ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಇದು ಬಹಳಷ್ಟು ವರ್ಷಗಳಿಂದ ಕೆ.ಪಿ.ಟಿ.ಸಿ.ಎಲ್. ಮತ್ತು ಎಸ್ಕಾಂ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಗುತ್ತಿಗೆ ನೌಕರರು ಜೀತದ ಆಳುಗಳ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪ್ರಾಣಾಪಾಯದಲ್ಲಿರ್ತಕ್ಕಂಥ ಇಂತಹ ನೌಕರರನ್ನ ಸ್ಟೇಷನ್ ಆಪರೇಟರ್ಸ್ ಇರ್ಬೋದು, ಸ್ಟೇಷನ್ ಹೆಲ್ಪರ್ ಇರ್ಬೋದು, ಗ್ಯಾಂಗ್ಮ್ಯಾನ್ ಇರ್ಬೋದು, ಮೀಟರ್ ರೀಡರ್ಸ್ ಇರ್ಬೋದು, ಚಾಲಕರಿರ್ಬೋದು ಮತ್ತು ಮತ್ತಿತರ ನೌಕರರಿರ್ಬೋದು, ಪ್ರಾಣಾಪಾಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. 15 ದಿನ ಅಥವಾ ಒಂದು ವಾರಕ್ಕೆ ಒಂದೊಂದು ಸಾವಾಗ್ತಾ ಇದೆ. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಹಾಗಾಗಿ ಪ್ರಾಣಾಪಾಯದಲ್ಲಿರ್ತಕ್ಕಂಥ ಇಂತಹ ನೌಕರರನ್ನ ಒಳಗುತ್ತಿಗೆ ಮಾಡಿಕೊಡಿ ಅಂತ ಅಂದ್ಬಿಟ್ಟು 2023 ಆಗಸ್ಟ್ 10, 11, 12, 13, 14 ತಾರೀಕು ತನಕ 5 ದಿನಗಳ ಕಾಲ ಸತತವಾಗಿ ಹೋರಾಟವನ್ನು ಮಾಡಿದ್ದು. 5,000ಕ್ಕೂ ಹೆಚ್ಚು ನೌಕರರು ಸೇರಿ ಹೋರಾಟವನ್ನು ಮಾಡಿದ್ದು. ಮಾನ್ಯ ಇಂಧನ ಸಚಿವರು ನಮ್ಮನ್ನು ಕರೆಸಿ ವಿಧಾನಸೌಧಕ್ಕೆ ನಿಮ್ಮ ಬೇಡಿಕೆಗಳನ್ನು ಹಂತ ಹಂತವಾಗಿ ಈಡೇರಿಕೆ ಮಾಡಿಕೊಡ್ತೀವಿ ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ರು. 1 ವರ್ಷ 4 ತಿಂಗಳು ಕಳೆದರೂ ಸಹ ಯಾವುದೇ ಒಂದು ಬೇಡಿಕೆಗಳು ಈಡೇರದ ಹಿನ್ನೆಲೆಯಲ್ಲಿ ನಾವು ಎಲ್ಲರೂ ರಾಜ್ಯ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಸಭೆ ಸೇರಿ ನಿನ್ನೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಇದೇ ತಿಂಗಳು 28ನೇ ತಾರೀಕು, ಜನವರಿ 28ನೇ ತಾರೀಕು, ಅಂದರೆ 27ನೇ ತಾರೀಕು ತನಕನೂ ಗಡುವು ಕೊಡ್ತಾ ಇದ್ದೀವಿ. ಏನಾದರೂ ಈ ಗಡುವಿನ ಒಳಗಡೆ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತಿಲ್ಲ ಅಂತ ಅಂದರೆ ರಾಜ್ಯ ಮಟ್ಟದಲ್ಲಿ ಎಲ್ಲ ವಿದ್ಯುತ್ ಉಪಕೇಂದ್ರಗಳನ್ನು ಸ್ಥಗಿತಗೊಳಿಸಿ ಕರೆಂಟ್ ಬಂದ್ ಅವತ್ತು ಏನಾದರೂ ಆಗಿರಲಿ ಕರೆಂಟ್ ಬಂದ್ ಮಾಡಿ. ಯಾಕೆಂದರೆ ಬೆಳಕು ಕೊಡ್ತಕ್ಕಂಥ ಕಾರ್ಮಿಕರಿಗೆ ಯಾವುದೇ ಒಂದು ಜೀವದ ಭದ್ರತೆ ಇಲ್ಲ, ಸಾಮಾಜಿಕ ಭದ್ರತೆ ಇಲ್ಲ, ನೌಕರಿಯ ಭದ್ರತೆ ಇಲ್ಲ ಅಂತ ಅಂದಮೇಲೆ ನಾವು ಏನಕ್ಕೆ ಕೆಲಸ ಮಾಡಬೇಕು ಅಂತ ನಾವು ಕೇಳ್ತಾ ಇಲ್ಲ, ನಮ್ಮ ಕುಟುಂಬ ಕೇಳ್ತದೆ, ಸಾರ್ವಜನಿಕರು ಕೇಳ್ತಾರೆ. ನೋಡಿ, ಕಾಯಂ ನೌಕರಿಗೆ 1:10 ಇದೆ. ಇವ್ರಿಗೆ 10,000 ರೂಪಾಯಿ ಸಂಬಳ ಇದ್ರೆ, ನಮ್ಗಳಿಗೆ 10,000 ಸಂಬಳ ಇದ್ರೆ, ಕಾಯಂ ನೌಕರಿಗೆ 1 ಲಕ್ಷ ಸಂಬಳ ಇದೆ. ಉದಾಹರಣೆಗೆ ಹೇಳ್ತಕ್ಕಂಥದ್ದು ವೇರಿಯೇಷನ್ ಇದೆ. ಮತ್ತೆ ಏನಾದರೂ ಅವರು ಅಪಘಾತದಲ್ಲಿ ಮೃತಪಟ್ಟರೆ 1 ಕೋಟಿ ತನಕನೂ ಅವ್ರಿಗೆ ಸರ್ಕಾರದಿಂದ ಧನ ಸಹಾಯ ಮಾಡ್ತದೆ. ಆದರೆ ನಾವೇನಾದರೂ ಇಲ್ಲಿ ಏನಾದರೂ ಮೃತಪಟ್ಟರೆ ಬೀದಿ ಹೆಣ ಹಾಕ್ತೀವಿ. ಆ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಸರ್ಕಾರವನ್ನು ಎಚ್ಚೆತ್ತುಕೊಳ್ಳುವಂಥ ಒಂದು ಕೆಲಸವನ್ನು ಅವರ ಮನವೊಲಿಸುವಂಥ ಒಂದು ಕೆಲಸವನ್ನು ಮಾಡಲಿಕ್ಕೆ ನಾವು 28ನೇ ತಾರೀಕು ಬೃಹತ್ ಮಟ್ಟದ ಹೋರಾಟವನ್ನು ಕೈಗೊಳ್ತಾ ಇದ್ವಿ. ನಾವೇ ಅಲ್ದನೆ, ನೌಕರರೇ ಅಲ್ದನೆ, ನೌಕರರ ಕುಟುಂಬವೂ ಸಹ ಈ ಒಂದು ಹೋರಾಟದಲ್ಲಿ ಭಾಗವಹಿಸಲಿಕ್ಕೆ ನಾವು ನಿರ್ಧಾರವನ್ನು ಮಾಡಿದ್ವಿ.